ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಸೀಬೆಕಾಯಿ ಗಿಡ. ಅಂದರೆ ಎಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲೇ ಕಾಯೆಲ್ಲ ಬಿಟ್ಟಿದೆ. ನಾವು ಸ್ವಲ್ಪ ಗೊಬ್ಬರ ಎಲ್ಲ ಚೆನ್ನಾಗಿರೋಂತಹ ಗೊಬ್ಬರನ ಕೊಡ್ತು ಅಂದರೆ ಚೆನ್ನಾಗಿ ಕಾಯಿನೂ ಸಹ ಬರುತ್ತೆ. ಹಾಗಾಗಿ ಇವತ್ತು ನಾನು ಸ್ವಲ್ಪ ಹಸುವಿನ ಗೊಬ್ಬರ ಕೊಡೋಣ ಅಂತ ಅಂದ್ಬಿಟ್ಟು ಅದು ಮಣ್ಣೆಲ್ಲನೂ ಸಹ ಲೂಸ್ ಮಾಡ್ತಾ ಇದ್ದೀನಿ ನೋಡಿ. ಅಂದರೆ ಹಣ್ಣಿನ ಗಿಡನ ಸ್ವಲ್ಪನೇ ಇರೋದು ನನ್ನ ಗಾರ್ಡನಲ್ಲಿ, ಹಂಗಾಗಿ ಇರೋಂತಹ ಗಿಡಗಳಿಗೇ ನಾನು ಗೊಬ್ಬರ ಕೊಡ್ತಾ ಇದ್ದೀನಿ ಇವತ್ತು. ನೀವು ಹಸುವಿನ ಗೊಬ್ಬರ ಆದರೂ ಕೊಡ್ಬೋದು ಅಥವಾ ಕುರಿ ಗೊಬ್ಬರನಾದರೂ ಕೊಡ್ಬೋದು. ನಿಮ್ಮ ಹತ್ರ ಯಾವ ಗೊಬ್ಬರ ಇರುತ್ತೆ ಆ ಗೊಬ್ಬರ ಕೊಟ್ರೂ ಸಾಕು. ನೋಡಿ, ನಾನು ಇದು ಸೀಬೆ ಗಿಡದಲ್ಲಿ ಅದು ಮಣ್ಣೆಲ್ಲನೂ ಸಹ ಲೂಸ್ ಮಾಡಿಬಿಟ್ಟು ಅದು ಬೇರೆಲ್ಲ ಇರುತ್ತಲ್ಲ, ಅದು ಬೇರೆಲ್ಲನೂ ತೆಗೆದುಬಿಡ್ಬೇಕು. ಅಂದರೆ ಇದೇನು ಅದು ಸೀಬೆ ಗಿಡದ್ದು ಬೇರಲ್ಲ ಅದು, ಅದರಲ್ಲಿ ನಾನು ಚೆಂಡುವಿನ ಸಸಿ ಇಟ್ಟಿದ್ದೆ. ಆ ಚೆಂಡುವಿನ ಸಸಿದು ಬೇರು ಅಷ್ಟೊಂದು ಆಗಿರೋ ಅಂಥದ್ದು. ಆ ಚೆಂಡುವಿನ ಸಸಿ ತೆಗೆದು ನಾನು ಬೇರೆದಕ್ಕೆ ಹಾಕಿದ್ದೀನಿ. ಅಂದರೆ ನಾನು ಫಸ್ಟಿಗೆ ಇವಾಗ ಎಲ್ಲ ಗಿಡನೂ ಮಣ್ಣು ಲೂಸ್ ಮಾಡಿಬಿಟ್ಟು ಆಮೇಲೆ ಗೊಬ್ಬರ ಕೊಡ್ತೀನಿ. ಹಾಗಾಗಿ ಫಸ್ಟ್ಗೆ ಇದನ್ನು ನಾನು ಮಣ್ಣೆಲ್ಲ ಲೂಸ್ ಮಾಡ್ತಾ, ಅದು ಒಂದೊಂದೇ ಗಿಡಕ್ಕೆ ಮಣ್ಣು ಲೂಸ್ ಮಾಡ್ಕೊಂಡು ಗೊಬ್ಬರ ಕೊಡೋ ಅಂಥದ್ದೇನು ಬೇಡ. ಫಸ್ಟ್ಗೆ ಒಂದು ಸತಿನೇ ಪಾಟ್ಗಳಲ್ಲಿರೋ ಅಂತಹ ಮಣ್ಣೆಲ್ಲನೂ ಫಸ್ಟು ಲೂಸ್ ಮಾಡಿಬಿಟ್ಟು ಆಮೇಲೆ ಗೊಬ್ಬರ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಫಸ್ಟ್ಗೆ ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಮಾವಿನ ಗಿಡ. ಮಾವಿನ ಗಿಡದಲ್ಲೂ ಅಷ್ಟೇ, ಮತ್ತು ಸ್ವಲ್ಪನೇ ಇರೋದು ನನ್ನ ಗಾರ್ಡನಲ್ಲಿ ಹಣ್ಣಿನ ಗಿಡಗಳು. ಆ ಇರೋಷ್ಟಕ್ಕೇ ನಾನು ಗೊಬ್ಬರ ಕೊಡ್ತಾ ಇದ್ದೀನಿ. ಯಾಕೆಂದರೆ ನನಗೂ ಜಾಸ್ತಿ ಎಲ್ಲ ಬೆಳೆಸ್ಬೇಕು ಅನ್ನೋ ಆಸೆ. ಯಾಕೆಂದರೆ ನಾವು ಇರೋ ಅಂಥದ್ದೇನು ಸ್ವಂತ ಮನೆ ಅಲ್ವಲ್ಲ, ಹಾಗಾಗಿ ನಾನು ಹೆಚ್ಚಿಗೆ ಏನು ಬೆಳೆಸೋದಿಲ್ಲ. ನೋಡಿ, ಇದು ಗೊಬ್ಬರದ ಹುಳ. ಅಂದರೆ ಜಾಸ್ತಿ ನಾವು ಈಗ ಹಸುವಿನ ಗೊಬ್ಬರ ಮತ್ತು ಕುರಿ ಗೊಬ್ಬರ ಎಲ್ಲ ಹಾಕ್ತೀವಲ್ಲ, ಅದರಲ್ಲಿ ಗೊಬ್ಬರದ ಹುಳ ಅಂತಲೂ ಸಹ ಬರುತ್ತೆ. ಅದನ್ನು ನೋಡ್ಕೊತಾ ಇರಬೇಕು, ನೋಡಿ ತೆಗೆದಾಕಬೇಕು. ಅದನ್ನು ಗೊಣ್ಣೆ ಹುಳ ಅಂತಲೂ ಅಂತಾರೆ, ಗೊಬ್ಬರದ ಹುಳ ಅಂತಲೂ ಸಹ ಅಂತಾರೆ. ನೋಡಿ, ನಾನು ಅದು ಹಸುವಿನ ಗೊಬ್ಬರ ತಗೊಂಡಿದ್ದೀನಿ. ನೋಡಿ, ನಾನು ಮೊನ್ನೆ ಸ್ವಲ್ಪ ತಂದು ಇಟ್ಕೊಂಡಿದ್ದೆ, ಅದು ಸ್ವಲ್ಪ ಇತ್ತಲ್ಲ ಅಂದ್ಬಿಟ್ಟು ನಾನು ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ, ಹಣ್ಣಿನ ಗಿಡಗಳಿಗೆ. ಈ ಥರ ನಾವು ಗೊಬ್ಬರ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಅದು ಹೆಲ್ದಿಯಾಗೂ ಇರುತ್ತೆ, ಮತ್ತು ಚೆನ್ನಾಗಿ ಹಣ್ಣು ಕಾಯಿ ಇಂಥದ್ದೆಲ್ಲ ತುಂಬ್ಕೊಳುತ್ತೆ ಗಿಡದಲ್ಲಿ. ನೋಡಿ, ಅಲ್ಲಿ ಎಷ್ಟು ಚಿಕ್ಕ ಗಿಡದಲ್ಲಿ ಎಲ್ಲ ಬಿಟ್ಟಿದೆ. ಇನ್ನು ಇದು ಅಂಜೂರ ಗಿಡ. ಅಂಜೂರ ಗಿಡದಲ್ಲೂ ಅಷ್ಟೇ, ಅದರಲ್ಲೂ ಮಣ್ಣೆಲ್ಲನೂ ಲೂಸ್ ಮಾಡಿಬಿಟ್ಬಿಟ್ಟು ಆಮೇಲೆ ನಾನು ಹಸುವಿನ ಗೊಬ್ಬರ ಕೊಡ್ತೀನಿ ಇದಕ್ಕೆ. ನಿಮ್ಮ ಹತ್ರ ಯಾವ ಗೊಬ್ಬರ ಇರುತ್ತೆ ಅದನ್ನು ಕೊಡ್ಬೋದು ನೀವು, ಇಲ್ಲ ಕಾಂಪೋಸ್ಟ್ ಆದರೂ ಕೊಡ್ಬೋದು, ಮತ್ತು ಹಸುವಿನ ಗೊಬ್ಬರ, ಕುರಿ ಗೊಬ್ಬರ ಯಾವುದಾದ್ರೂ ಸಹ ಕೊಡ್ಬೋದು. ಈ ಮೂರು ಗೊಬ್ಬರದಲ್ಲಿ ಯಾವುದಾದ್ರೂ ಒಂದು ಗೊಬ್ಬರ ಕೊಡಿ, ಪರವಾಗಿಲ್ಲ. ಅಂದರೆ ಇದನ್ನು ನೀವು ಒಂದು 15 ದಿವಸಕ್ಕೆ ಒಂದು ಸತಿ ಅಥವಾ ತಿಂಗ್ಳಿಗೆ ಒಂದು ಸತಿ ಕೊಟ್ರೂ ಸಾಕು. ಸಪೋಟ ಹಣ್ಣಿನ ಗಿಡ ಮತ್ತು ಸ್ಟಾರ್ ಫ್ರೂಟ್ಸ್ ಗಿಡ, ಅವೆರಡು ಗಿಡ ಹೋಯ್ತು. ಇನ್ನು ಮಾವಿನ ಗಿಡ ಮತ್ತು ದಾಳಿಂಬೆ ಗಿಡ ಮತ್ತು ಸೀಬೆಹಣ್ಣಿನ ಗಿಡ ಇಷ್ಟು ಇದ್ದಾವೆ. ಅಂಜೂರ ಗಿಡ ಇಷ್ಟು ಬಂದಿದ್ದಾವೆ. ಅದು ಹೋಗಿದ್ದು ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ? ಇರೋ ಅಂಥ ಗಿಡನೇ ಚೆನ್ನಾಗಿ ನಾವು ಬೆಳೆಸ್ಕೋಬೇಕು. ನೋಡಿ, ಇದು ಸೀಬೆಹಣ್ಣಿನ ಗಿಡ. ಇದು ಒಂಥರ ಅಂದರೆ ವೈಟದು ಮತ್ತು ಪಿಂಕದು ಎರಡು ಕಲರ್ ಇದೆ ಸೀಬೆಹಣ್ಣಿನ ಗಿಡ ನನ್ನ ಗಾರ್ಡನಲ್ಲಿ. ನಾವು ಅವಾಗವಾಗ ಈ ಥರ ಎಲ್ಲ ಗೊಬ್ಬರನ ಕೊಡ್ತಾ ಇತ್ತು ಅಂದರೆ ಗಿಡಗಳು ತುಂಬ ಚೆನ್ನಾಗಿ ಅದು ಬೆಳವಣಿಗೆನೂ ಆಗುತ್ತೆ, ಮತ್ತು ಅದು ಕಾಯಿ ಕಟ್ಟೋದಕ್ಕೆಲ್ಲ ಅದು ಗೊಬ್ಬರ ತುಂಬ ಚೆನ್ನಾಗಿ ಶಕ್ತಿ ಬಂದಂಗೂ ಸಹ ಆಗುತ್ತೆ. ಹಂಗಾಗಿ ನಾವು ಈ ಥರ ಎಲ್ಲ ಗೊಬ್ಬರ ಕೊಡ್ತಾ ಇತ್ತು ಅಂದರೆ ಹೆಚ್ಚಾಗಿ ಕಾಯಿಗಳನ್ನು ಸಹ ಬಿಡುತ್ತೆ. ಇದು ದಾಳಿಂಬೆ ಗಿಡ ನೋಡಿ, ತುಂಬ ಚೆನ್ನಾಗಿ ಅದು ಮೊಗ್ಗೆಲ್ಲನೂ ಆಗ್ತಾ ಇದೆ, ಮತ್ತು ಕಾಯಿನೂ ಇವಾಗಿನ್ನೂ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಮತ್ತು ಅದಕ್ಕೂ ಅಷ್ಟೇ ನಾನು ಒಂದೊಂದು ಎರಡೆರಡು ಇಡಿನ ನಾನು ಹಸುವಿನ ಗೊಬ್ಬರ ಕೊಡ್ತಾ ಇದ್ದೀನಿ. ಇದು ಮಾವಿನ ಗಿಡ. ಮಾವಿನ ಗಿಡದಲ್ಲೂ ಅಷ್ಟೇ ಫಸ್ಟೇ ನಾನು ಮಣ್ಣೆಲ್ಲ ಲೂಸ್ ಮಾಡಿ ಇಟ್ಟಿದ್ದೆ. ಈಗ ನಾನು ಇದಕ್ಕೆ ಒಂದು ಎರಡೆರಡು ಇಡಿನ ಕೊಡ್ತಾ ಇದ್ದೀನಿ. ಅಂದರೆ ನೀವು ನೋಡ್ಕೊಳ್ಳಿ, ಚಿಕ್ಕ ಗಿಡಕ್ಕಾದರೆ ಒಂದು ಇಡಿ ಹಾಕಿದ್ರೂ ಸಾಕು, ಸ್ವಲ್ಪ ದೊಡ್ಡ ಗಿಡ ಇದ್ದರೆ ಎರಡೆರಡು ಇಡಿ ಹಾಕಿದ್ರೂ ಸಾಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಹೆಚ್ಚಾಗಿ ಹೂವು ಮೊಗ್ಗು ಕಾಯಿಗಳಿಂದನೂ ಸಹ ತುಂಬಿಕೊಂಡಿರುತ್ತೆ. ಅದು ಒಂದು ಸೀಬೆಹಣ್ಣಿನ ಗಿಡ, ಅದು ಪಾಟು ಬೇರೆ ಯಾಕೋ ಅದು ಒಡೆದೋಗ್ತಾ ಇದೆ. ಅಂದರೆ ಪಾಟಲ್ಲಿ ಹಾಕಿಲ್ಲ ಅದು, ನಾನು ಯಾವುದೋ ಒಂದು ಬಕೆಟ್ ಥರ ಸಿಕ್ಕಿತ್ತು. ಅಂದರೆ ಬಕೆಟು ಅಂದರೆ ಈಗ ನಾವು ಮನೆಯಲ್ಲಿ ಕಾಳುಗಳೆಲ್ಲ ಹಾಕಿ ಇಟ್ಕೊತೀವಿ ನೋಡಿ, ಒಂದು ಟಬ್ ಥರ, ಆ ಥರದ್ದಿತ್ತು, ಅದು ಒಡೆದೋಗ್ತಾ ಇದೆ. ಇವಾಗ ಅದನ್ನು ಬೇರೆ ಚೇಂಜ್ ಮಾಡಬೇಕು, ರಿಪೋರ್ಟ್ ಮಾಡಬೇಕು ಅದನ್ನು. ಅಂದರೆ ಅದರಲ್ಲಿ ಸ್ವಲ್ಪ ಬೀನ್ಸ್ ಗಿಡ ಎಲ್ಲ ಇದೆ, ಅದೆಲ್ಲ ಖಾಲಿ ಆದಮೇಲೆ ಅದನ್ನು ಬೇರೆ ಶಿಫ್ಟ್ ಮಾಡಬೇಕು. ಅದು ಆವಾಗ ಪಾಟ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಸದ್ಯಕ್ಕೆ ಅದರಲ್ಲಿ ರಿಪಾಟ್ ಮಾಡಿದ್ದೆ. ಇವಾಗ ಅದನ್ನು ಬೇರೆದಕ್ಕೆ ಶಿಫ್ಟ್ ಮಾಡಬೇಕು. ಮಾವಿನ ಗಿಡನೂ ಅಷ್ಟೇ, ಅದನ್ನು ಸ್ವಲ್ಪ ಪ್ರೂನಿಂಗ್ ಮಾಡಿದ್ದೀನಿ, ಅದು ಚೆನ್ನಾಗಿ ಇವಾಗ ಚಿಗುರ್ತಾ ಇದೆ. ಅಂದರೆ ಅದು ಉದ್ದ ಉದ್ದ ಜಾಸ್ತಿ ಹೋಗಿರೋ ಅಂಥ ಹಣ್ಣಿನ ಗಿಡಗಳನ್ನ ನಾವು ಸ್ವಲ್ಪ ಪ್ರೂನಿಂಗ್ ಮಾಡ್ಕೊಂಡ್ರೂ ಸಹ ಚೆನ್ನಾಗಿ ಚಿಗುರಿ ಅದರಲ್ಲಿ ಹೆಚ್ಚಾಗಿ ಬ್ರ್ಯಾಂಚು ಬಂದು ನಮಗೆ ಹೆಚ್ಚಾಗಿ ಕಾಯಿನೂ ಸಹ ಸಿಗುತ್ತೆ. ಅಂದರೆ ನಾವು ಅದು ಉದ್ದಕ್ಕೆ ಬೆಳ್ಕೊಂಡೋದಂಗೆ ಬಿಡ್ತು ಅಂದರೆ ಅದೇನಾಗುತ್ತೆ ಅಂದರೆ ಫುಲ್ಲು ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ. ನೋಡಿ, ಈ ಗಿಡ ನಾನು ರಿಪಾಟ್ ಮಾಡ್ಕೋಬೇಕು ಅಂತ ಅಂದಿದ್ದು. ನೋಡಿ, ಅದು ಒಂಥರ ಟಬ್ ಥರ. ಟಬ್ ಅಂದರೆ ಇವಾಗ ನಾವು ಏನಾದರೂ ಹಸಿಟ್ಟು ಏನಾದರೂ ಹಾಕಿ ಇಟ್ಕೊಳಕ್ಕೆ ಅಂತ ಇಟ್ಟಿರ್ತೀವಲ್ಲ, ಆ ಥರದ್ದು ಅದು. ಹಂಗಾಗಿ ಅದು ಬಿಸಿಲಿಗೆ ಒಣಗಿ ಒಣಗಿ ಎಲ್ಲ ಹೋಗ್ಬಿಟ್ಟಿದೆ. ಅದನ್ನು ಬೇರೆದಕ್ಕೆ ಹಾಕೋಬೇಕು. ನಾವು ನರ್ಸರಿಯಿಂದ ಹಣ್ಣಿನ ಗಿಡಗಳನ್ನ ತಂದಾಗ ತಕ್ಷಣಕ್ಕೆ ನಾವು ಚೆನ್ನಾಗಿರೋ ಅಂತಹ ಪಾಟಲ್ಲಿ ಹಾಕೊಂತು ಅಂದರೆ ಅದು ಪರವಾಗಿಲ್ಲ. ಯಾಕೆಂದರೆ ಅವಾಗವಾಗ ಚೇಂಜ್ ಮಾಡೋಕೆ ಆಗೋದಿಲ್ಲ. ಹಂಗಾಗಿ ನಾವು ಅವಾಗೇನೆ ಸ್ವಲ್ಪ ದೊಡ್ಡ ಪಾಟ್ಗೆ ನಾವು ನರ್ಸರಿಯಿಂದ ತಗೊಬಂದಂಥ ಹಣ್ಣಿನ ಗಿಡಗಳನ್ನ ರಿಪಾಟ್ ಮಾಡ್ಕೊತು ಅಂದರೆ ಅದು ನಾವು ಒಂದು 2-3 ವರ್ಷ ನಾವು ಅದನ್ನು ರಿಪಾಟ್ ಮಾಡೋಕ್ಕಾಗೋದಿಲ್ಲ. ಇಲ್ಲ ಅಂತ ಅಂದರೆ ನಾವು ಈ ಥರ ನೋಡಿ ತಕ್ಷಣಕ್ಕೆ ಪಾಟಿಲ್ಲ ಅಂದ್ಬಿಟ್ಟು ಬೇರೆ ಯಾವುದಾದ್ರೂ ರಿಪಾಟ್ ಮಾಡ್ಕೊತು ಅಂದರೆ ಮತ್ತು ಅವಾಗವಾಗ ಅದನ್ನು ಚೇಂಜ್ ಮಾಡ್ತಾನೆ ಇರಬೇಕು. ನೋಡಿ, ಇಲ್ಲಿ ಇದು ಮಾವಿನ ಗಿಡನ ಅದು ನಾನು ಪ್ರೂನಿಂಗ್ ಮಾಡಿದ್ದೀನಿ. ಅಂದರೆ ಇದು ಸ್ವಲ್ಪ ಎಲೆ ಎಲ್ಲ ಯಾಕೋ ಸುಟ್ಟೋದಂಗಾಗಿತ್ತು, ಒಂದು ಎರಡು ಎಲೆ, ಅದನ್ನು ಮಾತ್ರ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಕಟ್ ಮಾಡಿ ತೆಗ್ದು ನಾನು ಎಲ್ಲ ಗಿಡಗಳಿಗೂ ಸ್ವಲ್ಪ ಅದು ಹಸುವಿನ ಗೊಬ್ಬರ ಹಾಕ್ತಾ ಇದ್ದೀನಿ. ನೀವು ಇತ್ತು ಅಂದರೆ ಹಾಕೊಳ್ಳಿ ಹಸುವಿನ ಗೊಬ್ಬರ, ಇಲ್ಲ ಅಂತಂದರೆ ಕುರಿ ಗೊಬ್ಬರನೂ ಸಹ ನೀವು ಹಾಕ್ಬೋದು. ನೀವೇನಾದರೂ ಕುರಿ ಗೊಬ್ಬರ ಕೊಡೋದಾದರೆ ಸ್ವಲ್ಪ ನೆನೆಸ್ಬಿಟ್ಟು ಕೊಡಿ, ಯಾಕೆಂದರೆ ಅದು ಕುರಿ ಗೊಬ್ಬರ ಬೇಗ ಅದು ಕೊಳೆಯೋದಿಲ್ಲ, ಹಂಗೆ ಇರುತ್ತೆ. ಹಾಗಾಗಿ ಸ್ವಲ್ಪ ನೆನೆಸ್ಬಿಟ್ಟು ಸ್ವಲ್ಪ ಕೈನಲ್ಲಿ ಹಿಚ್ಬಿಡಿ, ಅದು ಪುಡಿ ಪುಡಿ ಆಗುತ್ತಲ್ಲ, ಆಗ ನೀವು ಈ ಥರ ಗಿಡಗಳಿಗೆ ಹಾಕೋಬೋದು. ಯಾಕೆಂದರೆ ಅದು ಬೇಗನೆ ಅದು ಕೊಳೆಯೋದಿಲ್ಲ ಅದು ಕುರಿ ಪಿಚ್ಗೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.